ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, ಎಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ಇವತ್ತು ಬಹಳ ಅಚ್ಚರಿಯಾದ ಸುದ್ದಿ. ಏನಪ್ಪ ಇವತ್ತು ಅಚ್ಚರಿಯಾದ ಸುದ್ದಿ ಅಂದರೆ, ಮತ್ತೆ ಸತೀಶ್ ಜಾರಕಿಹೊಳಿಯವರು ಕಾಂಗ್ರೆಸ್ ಸಂಘಟನೆಗೋಸ್ಕರ ಅಖಾಡಕ್ಕೆ. ಗೋಕಾಕದಲ್ಲಿ ಕಳೆದ 3 ತಿಂಗಳದಿಂದ ಪರಿಶ್ರಮ ಪಟ್ಟು 58,000 ಮತಗಳನ್ನು ಪಡೆದಂಥ ಲಖನ್ ಜಾರಕಿಹೊಳಿ ಅವರ ಮತ್ತೆ ಸಂಘಟನೆಗೋಸ್ಕರ ಇವತ್ತು ಗೋಕಾಕದಲ್ಲಿ ತಮ್ಮ ಕಾರ್ಯಕರ್ತರ ಬೃಹತ್ ಸಭೆಯನ್ನು ಕರೆದಿದ್ದಾರೆ. ಆ ಬೃಹತ್ ಸಭೆಯಲ್ಲಿ ಯಾವ ನಿರ್ಣಯಗಳನ್ನ ತೆಗೆದುಕೊಳ್ಳುತ್ತಾರೆ, ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ನಗರ ಪಂಚಾಯಿತಿ, ಪಟ್ಟಣ ಪಂಚಾಯಿತಿಯಲ್ಲಿ ಕೆಲವು ಯುವಕರನ್ನು ಉಸ್ತುವಾರಿಯನ್ನಾಗಿ ನೇಮಿಸಿ ಸಂಘಟನೆ ಪ್ರಾರಂಭ ಮಾಡುವಗೋಸ್ಕರ ಇವತ್ತು ಸಾವಿರಾರು ಬೆಂಬಲಿಗರನ್ನ ಸಭೆ ಗೋಕಾಕ್ ಲಖನ್ ಜಾರಕಿಹೊಳಿ ಅವರ ಕಚೇರಿ ಮುಂದ್ಗಡೆ ಇರುವಂತಹ ಗ್ರೌಂಡ್ದಲ್ಲಿ ಕರೆಯಲಾಗಿದೆ ವೀಕ್ಷಕರೇ. ಯಾಕಂದ್ರೆ ಈಗ ನೋಡಿ ರಾಜಕೀಯ ಯಾವ ರೀತಿಯ ತಿರುವು ಪಡೆತಾ ಇದೆ. ಯಾಕಂದ್ರೆ ಕಳೆದ 3 ತಿಂಗಳಿಂದ ಇವರು ಪ್ರಯತ್ನ ಪಟ್ಟರು, ಕಾಂಗ್ರೆಸ್ ಸತಾಗತ ಯಾವುದೇ ಪರಿಸ್ಥಿತಿಯಲ್ಲಿ ಇಲ್ಲಿ ಗೆಲ್ಲಬೇಕು ಗೋಕಾಕ್ ಮತಕ್ಷೇತ್ರದಲ್ಲಿ. ಸರ್ಕಾರ ಬಿಜೆಪಿ ಇದ್ದ ಕಾರಣ, ಯಡಿಯೂರಪ್ಪರ ಪ್ರಭಾವ ಕಾರಣದಿಂದ ಇಲ್ಲಿ ಕಾಂಗ್ರೆಸ್ ಸೋಲು ಅನುಭವಿಸಬೇಕಾಯಿತು. ಕಾಂಗ್ರೆಸ್ ಸೋಲು ಅನುಭವಿಸಲಿಕ್ಕೆ ಅನೇಕ ಕಾರಣಗಳಿವೆ. ಯಾಕಂದ್ರೆ ಸರ್ಕಾರ ಬಿಜೆಪಿ, ಆಡಳಿತ ಬಿಜೆಪಿ, ಅಭಿವೃದ್ಧಿ ಬಿಜೆಪಿಯಿಂದ ಆಗುತ್ತೆ, ಇವರು ಉಪಮುಖ್ಯಮಂತ್ರಿ ಆಗ್ತಾರೆ ರಮೇಶ್ ಜಾರಕಿಹೊಳಿ ಅವರು ಅಂತ ದೊಡ್ಡ ಒಂದು ಆಶ್ವಾಸನೆಗಳನ್ನು ಕೊಟ್ಟು ಈ ಸೀಟನ್ನು ಕಳೆದುಕೊಳ್ಳಬೇಕಾಯ್ತು. ಈಗ ಕಾಂಗ್ರೆಸ್ದ ವಾತಾವರಣ ಬಗ್ಗೆ ಒಂದು ಸ್ವಲ್ಪ ಸಂಕ್ಷಿಪ್ತ ಹೇಳ್ತೀನಿ. ಕಾಂಗ್ರೆಸ್ ಸಂಘಟನೆಯತ್ತ ಹೈಕಮಾಂಡ್ ಬಹಳ ಚಿಂತನೆ ಮಾಡ್ತಾ ಇದೆ. ಯಾಕಂದ್ರೆ ಈಗ ಸಿದ್ದರಾಮಯ್ಯ ಅವರು ಮಾಸ್ ಲೀಡರ್ ಇದ್ರು, ಅವರ ಆರೋಗ್ಯ ಏರುಪೇರು ಆದ ತಕ್ಷಣ ಅವರೀಗ ಮೊದಲಿನ ಹಾಗೆ ಬೃಹತ್ ಪ್ರಮಾಣದಲ್ಲಿ ಹೋರಾಟ ಮಾಡುವಂತ ಶಕ್ತಿ ಇರೋದಿಲ್ಲ. ಯಾಕಂದ್ರೆ ಹೃದಯ ಕಾಯಿಲೆ ಅದೊಂದು ದೊಡ್ಡ ಭೀಕರ ಕಾಯಿಲೆ. ಅವರು ಏನಾದರೂ ರೆಸ್ಟ್ ತಗೊಂಡ್ಬಿಟ್ರೆ ಹೈಕಮಾಂಡ್ ಬಹಳ ಚಿಂತನೆಗೊಳಗಾಗ್ತಾ ಇದೆ. ಹೈಕಮಾಂಡ್ ಯಾವ ಪರಿಸ್ಥಿತಿಯಲ್ಲಿ ನಿರ್ಮಾಣ ಮಾಡ್ತಾ ಇದೆ ಅಂದ್ರೆ, ಈಗ DK ಶಿವಕುಮಾರನ್ನ KPCC ಅಧ್ಯಕ್ಷರನ್ನಾಗಿ ಮಾಡುವ ವಿಚಾರ ಚಿಂತನೆ ನಡೀತಾ ಇದೆ. MB Patil ಅವರನ್ನ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕೆ ಕೂರಿಸಬೇಕು, ಸತೀಶ್ ಜಾರಕಿಹೊಳಿ ಅವರನ್ನ ಸಂಘಟನಾ ಅಧ್ಯಕ್ಷರನ್ನಾಗಿ ರಾಜ್ಯ ಮಟ್ಟದಲ್ಲಿ ನೇಮಿಸಿದ್ರೆ ಕಾಂಗ್ರೆಸ್ಗೆ ಕೆಲವು ಪ್ಲಸ್ ಪಾಯಿಂಟ್ಗಳು ಆಗುತ್ತೆ. ಯಾಕಂದ್ರೆ ಸಂಘಟನಾ ಚತುರರಲ್ಲಿ ಸತೀಶ್ ಜಾರಕಿಹೊಳಿ ಮೈಲುಗಲ್ಲು. ಸಂಘಟನೆ ಮಾಡಲಿಕ್ಕೆ, ತಮ್ಮ ಕಾರ್ಯಕರ್ತರನ್ನು ಒಗ್ಗೂಡಿಸಲಿಕ್ಕೆ ಬೃಹತ್ ಪ್ರಮಾಣದ ಯಾತ್ರೆ, ಜಾತ್ರೆ, ಅನೇಕ ಸಮಾವೇಶಗಳನ್ನು ಮಾಡಲಿಕ್ಕೆ ಅವರು ಯಾವಾಗಲೂ ಮುಂಚೂಣಿಯಲ್ಲಿ ಇದ್ದವರು. ಅವರ ಸಂಘಟನೆ ಶಕ್ತಿಯಿಂದಲೇ ಕಾಂಗ್ರೆಸ್ಗೆ ಒಂದು ಪ್ಲಸ್ ಪಾಯಿಂಟ್. ಈಗ DK Shivakumar ತಮ್ಮ ದಕ್ಷಿಣ ಕರ್ನಾಟಕದಲ್ಲಿ ತಮ್ಮ ಪ್ರಭಾವವನ್ನು ಬೀರಿಕೊಂಡವರು. ಅವರನ್ನ KPCC ಅಧ್ಯಕ್ಷರನ್ನಾಗಿ ಮಾಡಿಬಿಟ್ರೆ ಅದು ಒಂದು ಪ್ಲಸ್ ಪಾಯಿಂಟ್. ಮೂರನೇ ಸ್ಥಾನದಲ್ಲಿ ಯಾರಿದ್ದಾರೆ ಈಗ? MB Patil, ಬೃಹತ್ ಲಿಂಗಾಯತ, ಬೃಹತ್ ಕೋಮಿನ ಒಂದು ಉತ್ತರ ಕರ್ನಾಟಕದ ಪ್ರಮುಖ ನಾಯಕ.
ಅವರನ್ನ ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ ತಂದ್ಬಿಟ್ರೆ ಉತ್ತರ ಕರ್ನಾಟಕದಲ್ಲಿ ಮತ್ತೆ ಕಾಂಗ್ರೆಸ್ ಚಿಗುರು ಒಡೆಯುವುದರಲ್ಲಿ ಸಂದೇಹವಿಲ್ಲ. ಯಾಕೆ ಜಾತಿ ಪ್ರಾತಿನಿಧ್ಯದ ಪ್ರಕಾರ ಪ್ರತಿಯೊಂದು ಅರ್ಹತೆಯ ಮುಖಾಂತರ ಎಲ್ಲ ಜಾತಿಯವರಿಗೆ ಒಂದು ಪ್ರಾತಿನಿಧ್ಯ ಕೊಟ್ಟಂತಾಗುತ್ತೆ. ಈಗ ಪ್ರಚಾರ ಸಮಿತಿಗೆ HK Patil ಅವರಿದ್ರು. HK Patil ಅವರನ್ನ ಯಾವ ಹುದ್ದೆಗೆ ತೆಗೆದುಕೊಳ್ತಾರೆ? SR Patil ಇದ್ದಾರೆ, CM Ibrahim ಇದ್ದಾರೆ, ಜಮೀರ್ ಅಹ್ಮದ್ ಖಾನ್ ಇದ್ದಾರೆ. ಪ್ರತಿಯೊಂದು ಜಾತಿಗಳ ಸಂಘಟನೆಗಳ ನೇತೃತ್ವವನ್ನು ವಹಿಸಿ ಒಂದು ಕಾಂಗ್ರೆಸ್ ಮತ್ತೆ ಬೂತ್ ಮಟ್ಟದಲ್ಲಿ ಪುನಶ್ಚೇತನಗೊಳಿಸಲಿಕ್ಕೆ ಒಂದು ನಿರ್ಣಯ ತೆಗೆದುಕೊಳ್ತಾ ಇದ್ದಾರೆ. ಇದು ಯಾವ ತಿರುವು ಪಡೆಯುತ್ತೆ, ಯಾವ ರೀತಿಯ ತಿರುವು ಪಡೆಯೋದರಲ್ಲಿ ಇವರೆಲ್ಲರೂ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬರುತ್ತೆ, ಕಾದು ನೋಡಬೇಕು ವೀಕ್ಷಕರೇ. ಯಾಕಂದ್ರೆ ಕಾಂಗ್ರೆಸ್ ಒಂದು 100 ವರ್ಷ ಇತಿಹಾಸ ಅಂತ ಕಾಂಗ್ರೆಸ್ಸು. ಯಾಕಂದ್ರೆ ಈಗ ಬಹಳ ಅಡೆತಡೆಗಳ ಎಡರು ತೊಡರುಗಳಿಂದ ನೋವುಂಟಾಗಿ ಅನೇಕ ವಿಚಾರಗಳೊಂದಿಗೆ ಕಾಂಗ್ರೆಸ್ ಮೂಲೆ ಗುಂಪು ಆಗುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಆದರೆ ಈಗ ಮತ್ತೆ ಕೆಲವು ಮೋದಿ ಮತ್ತು ಅಮಿತ್ ಶಾ ಅವರ ಕೆಲವು ನಿರ್ಣಯಗಳ ವಿರೋಧ ಆಂದೋಲನವೇ ಭಾರತದಲ್ಲಿ ನಡೀತಾ ಇದೆ. ಅದರದ್ದೇನಾದರೂ ಲಾಭ ಪಡೆದುಕೊಳ್ಳಲಿಕ್ಕೆ ಮತ್ತೆ ಕಾಂಗ್ರೆಸ್ ಬೇರು ಮಟ್ಟದಲ್ಲಿ ಪ್ರಾರಂಭವಾಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದ್ರೆ ಕೆಲವು ಬೃಹತ್ ರ್ಯಾಲಿಗಳಲ್ಲಿ ಪ್ರಿಯಾಂಕಾ ಗಾಂಧಿ ಅಖಾಡಕ್ಕೆ ಇಳಿದಿದ್ದಾರೆ, ಸೋನಿಯಾ ಗಾಂಧಿ ಅವರಿದ್ದಾರೆ, ರಾಹುಲ್ ಗಾಂಧಿ ಮಾತಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಮುಖ ಲೀಡರ್ಗಳು ಈಗ ಮತ್ತೆ ಮುಂಚೂಣಿಯಲ್ಲಿ ಬಂದ್ರೆ ಕಾಂಗ್ರೆಸ್ ಯಾವ ಮೈಲಿಗಲ್ಲು ಸಾಧನೆ ಮಾಡುತ್ತೆ, ಇದಕ್ಕೆ ಪರ್ಯಾಯ ವ್ಯವಸ್ಥೆ ಯಾವ ಆದೇಶ ಸೂಚನೆಗಳೊಂದಿಗೆ ಮತ್ತೆ ಮತದಾರರ ಮುಂದೆ ಹೋಗುತ್ತೆ, ಕಾದು ನೋಡಬೇಕು ವೀಕ್ಷಕರೇ. ಈಗ ಗೋಕಾಕದ ಪರಿಸ್ಥಿತಿ 58,000 ಮತಗಳನ್ನ ಪಡೆದುಕೊಂಡು ಪರಾಭವಗೊಂಡಂತ ಲಖನ್ ಜಾರಕಿಹೊಳಿ ಮತ್ತೆ ಇನ್ನು ಯಾವಾಗ ಮತ್ತೆ 3 ವರ್ಷದಲ್ಲಿ ಚುನಾವಣೆ ಆಗುತ್ತೋ, ಮತ್ತೆ ಈ ಸರ್ಕಾರ ಮತ್ತೆ ಏನೋ ಏರ್ಪೇರ್ ಆಗುತ್ತೋ, ಯಾವ ಸಂದೇಹ ಇಲ್ಲ. ರಾಜಕೀಯದಲ್ಲಿ ಯಾವುದೇ ಒಂದು ಪ್ಯಾಕೇಜ್ ಇಲ್ಲ, ಯಾವುದೇ ಒಂದು ಅಗ್ರಿಮೆಂಟ್ ಇಲ್ಲ, ಯಾವುದೇ ಒಂದು ಎಕ್ಸ್ಪೈರಿ ಡೇಟ್ ಇಲ್ಲ. ಇದು ನಾಳೆನೇ ಬೀಳ್ಬೋದು, ಇವತ್ತು ಬೀಳ್ಬೋದು, ಏನೇನೋ ಆಂದೋಲನ ಆಗ್ಬೋದು. ಈಗ ರಮೇಶ್ ಜಾರಕಿಹೊಳಿ ಅವರು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಅಡ್ಗಾಲಾಗ್ತಾ ಇದ್ದಾರೆ. ಈಗ ರಾಮುಲು ಮತ್ತೆ ಈಗ ಭಿನ್ನಮತಿ ಚಟುವಟಿಕೆ ನಡೀತಾ ಇದೆ. 12 ಜನ ಅನರ್ಹ ಶಾಸಕರು ಜನತಾ ನ್ಯಾಯಾಲಯದಲ್ಲಿ ಅರ್ಹರಾಗಿ ಬಂದ ಮೇಲೆ 12 ಶಾಸಕರು ಒಂದೇ ಗುಂಪಿನಲ್ಲಿ ಕೂತ್ಕೊಂಡು ಚಡಪಡಿಸ್ತಾ ಇದ್ದಾರೆ. ಯಾವಾಗ ಪ್ರಮಾಣ ವಚನ? ದಿನ ಗಂಟೆ ಕಳೆತಾ ಕಳೆತಾ ಹೋಗುವಾಗ ಅವರು ನೆಮ್ಮದಿಯ ಉಸುರು ಬಿಡಲಾರದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ವೀಕ್ಷಕರೇ. ಆ 12 ಶಾಸಕರು ಈಗ 12 ಜನರಿಗೆ ಸಚಿವ ಸ್ಥಾನ ಕೊಟ್ಟರೆ ಕತ್ತಿಯವರು ಗುಡುಗು ಮಾಡ್ತಾ ಇದ್ದಾರೆ, ನಡಳ್ಳಿ ಅವರು ಅಖಾಡಕ್ಕೆ ಬರ್ತಾ ಇದ್ದಾರೆ. ಲಿಂಗಾಯತ ಪ್ರಬಲ ಕೋಮಿನವರಿಗೆ ನಮಗ್ ಕೊಡಿ, ನಾವು ಲಿಂಗಾಯತರಿದ್ದೀವಿ, ನಾವು 3-4 ಸಾರಿ MLA ಆಗಿದ್ದೀವಿ, 8 ಸಾರಿ ನಾನು ಶಾಸಕನಾಗಿದ್ದೀನಿ ಉಮೇಶ್ ಕತ್ತಿ ಅವರು ಹೇಳ್ತಾರೆ. ಉಮೇಶ್ ಕತ್ತಿ ಅವರಿಗೆ ಕೊಡಬೇಕು, ಸೌದಿ ಅವರನ್ನ ಕಂಟಿನ್ಯೂ ಮಾಡಬೇಕು, ಈ ಕಡೆ ಯಡಳ್ಳಿ ಅವರನ್ನ ತಗೋಬೇಕು, ಬಸವರಾಜ್ ಯತ್ನಾಳ್ ಅವರು ಗುಡುಗ್ತಾ ಇದ್ದಾರೆ. ಇದು ಮತ್ತೆ ಸಂಕಟದ ದಾರಿಯಲ್ಲಿ ಯಡಿಯೂರಪ್ಪನ ತಲೆಬಿಸಿ ಆಗ್ತಾ ಇದೆ. ಯಡಿಯೂರಪ್ಪ ಮತ್ತೆ ಮೌನ ವಹಿಸ್ತಾ ಇದ್ದಾರೆ. ಈ ಮೌನ ವ್ಯವಸ್ಥೆಯಲ್ಲಿ ಮತ್ತೆ ಯಾವ ತಿರುವು ಪಡೆಯುತ್ತೆ, ಯಾವ ದಿಕ್ಕು ತೋಚುತ್ತೆ, ಇದನ್ನ ಬಹಳ ಕಾದು ನೋಡ್ಬೇಕಾಗತ್ತೆ ವೀಕ್ಷಕರೇ. ಯಾಕಂದ್ರೆ ನಮ್ಮ ಕರ್ನಾಟಕದ ರಾಜಕೀಯ ಯಾವಾಗಲೂ ಕಳೆದ ಒಂದು 50 ವರ್ಷದಿಂದ 5-5 ವರ್ಷ ಸರ್ಕಾರ ನಡೀತಾ ಇತ್ತು. ಯಾವಾಗ ಈ ಏರುಪೇರು ಅಡೆತಡೆಗಳು ಬಂದ ತಕ್ಷಣ ಅನೇಕ ರೀತಿಯ 2-2 ವರ್ಷ 3-3 ವರ್ಷ ಸಮ್ಮಿಶ್ರ ಸರ್ಕಾರಗಳು ಉಪಮುಖ್ಯಮಂತ್ರಿ ಸ್ಥಾನ ಕ್ರಿಯೇಟ್ ಮಾಡಿ ಮಾಡಿ ಯಾವ್ಯಾವ ಏನೇನೋ ಅನಾಹುತಗಳಾದವು. ಇದರಿಂದ ಕರ್ನಾಟಕದ ಜನತೆ ಅಭಿವೃದ್ಧಿಯ ದೆಸೆಯತ್ತ ದಾಪುಗಾಲು ಹಾಕಲಾರದೆ ಇದು ರಾಜಕೀಯವೇ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನೋಡಿ, ಯಾವುದೇ ಒಂದು ವಿಷಯ ನಾವು ಪ್ರಕಟ ಮಾಡಿದ ತಕ್ಷಣ ಹೆಚ್ಚು ಜನ ನೋಡೋರು, ಈಗ ರುಚಿ ಕಂಡವರು ರಾಜಕೀಯನೇ ವಿಷಯ. ಬೇರೆ ಯಾವುದಾದ್ರೂ ಒಂದು ವಿಷಯ ಪ್ರಕಟ ಮಾಡಿದ್ರೆ ಅದನ್ನು ಯಾರೂ ನೋಡಲ್ಲ. ರಾಜಕೀಯ 18-25 ಯುವಕ ಯುವತಿಯರಿಗೂ, ಮಧ್ಯ ವಯಸ್ಸಿನವರಿಗೂ, ವೃದ್ಧರಿಗೂ, ತಮ್ಮ ಗ್ರಾಮದ ಹಳ್ಳಿಗಳ ಕಟ್ಟೆಗಳ ಮೇಲೆ ಎಲ್ಲರೂ ತಮ್ಮ ಆಂಡ್ರಾಯ್ಡ್ ಮೊಬೈಲ್ ಮುಖಾಂತರ ನಮ್ಮ ನಂಬರ್ 1 ಚಾನಲ್ ಕಟ್ಟೆ ಕಟ್ಟೆಗಳಲ್ಲಿ ನಿಂತ್ಕೊಂಡು ಅವರೆಲ್ಲ ವೀಕ್ಷಣೆ ಮಾಡ್ತಾ ಇರ್ತಾರೆ. ಆ ಸುದ್ದಿ ನಮಗೆ ಬರ್ತಾ ಇದೆ. ಯಾಕಂದರೆ ನಂಬರ್ 1 ಚಾನಲ್ ಇದು ಗ್ರಾಮೀಣ ಮಟ್ಟದಲ್ಲಿ ಮುಟ್ಟಬೇಕು, ಆ ಗ್ರಾಮೀಣ ಜನರ ಸುಖ ದುಃಖಗಳಿಗೆ ಸ್ಪಂದಿಸಬೇಕು. ಅದು ನಮ್ಮ ಧ್ಯೇಯ, ಅದು ನಮ್ಮ ಗುರಿ. ಯಾಕಂದ್ರೆ ಗ್ರಾಮೀಣದಲ್ಲಿ ಇರುವಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾರು ಪ್ರಜ್ವಲವಾದ ಸರ್ಕಾರದ ಕಿವಿಗೆ ಮುಟ್ಟಿಸುತ್ತಾರೋ ಅದು ಒಂದು ಮಾಧ್ಯಮದ ಕರ್ತವ್ಯ. ನಾವು ಯಾವುದೇ ಆ ಟೀಕೆ ಈ ಟೀಕೆ, ಅವ್ರು ಹೇಳಿದ್ದು ಇವ್ರು ಹೇಳಿದ್ದು ಇದರಲ್ಲಿ ಕಾಲಹರಣ ಮಾಡುವುದಕ್ಕಿಂತ ಮೂಲಭೂತ ಸೌಲಭ್ಯಗಳು ಎಲ್ಲಿ ಅವಶ್ಯಕತೆ ಇದೆ. ಯಾಕಂದ್ರೆ ಒಂದು ಗ್ರಾಮದಲ್ಲಿ ಇವತ್ತು ಯಾವ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಎಂತೆಂಥ ಕಠಿಣ ಪರಿಸ್ಥಿತಿಯಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿದೆ, ಯಾವುದೇ ಮನೆ ಸೂರುಗಳಿಲ್ಲದೆ ಯಾವ ರೀತಿಯ ವಲಸೆ ಹೋಗ್ತಾ ಇದ್ದಾರೆ, ತುತ್ತು ಕೂಳಿಗಾಗಿ ಅವರು ಬೇರೆ ಜನರ ಹತ್ರ ಅರಸಿ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ. ವೀಕ್ಷಕರೇ, ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ರಾಜಕಾರಣಿಗಳು ತಾವು ಆಡಂಬರ ಐಷಾರಾಮಿ ಜೀವನಕ್ಕಾಗಿ ಮಾರು ಹೋಗಿ ನಮ್ಮ ಬಡ ಮತದಾರರು, ಬಡ ಜನರನ್ನ ಯಾವ ಕ್ಷೀಣ ಪರಿಸ್ಥಿತಿಯಲ್ಲಿ ಇವರು ತೊಡಗಿಸ್ತಾ ಇದ್ದಾರೆ ಅನ್ನೋದು ಇದೊಂದು ಪ್ರಮುಖ ಸಾಕ್ಷಿ. ನಮಗೆ ಚುನಾವಣೆಗಳು 5 ವರ್ಷಕ್ಕೊಮ್ಮೆ ಬೇಕು. 5 ವರ್ಷಕ್ಕೊಮ್ಮೆ ನಾವು ಮತ ಚಲಾಯಿಸುವ ಹಕ್ಕನ್ನು ಚಲಾಯಿಸುತ್ತೇವೆ. ನಾವು ಪ್ರತಿ ಸಾರಿ ಬೈ ಎಲೆಕ್ಷನ್ ಆಯಿತು, ಇವರ ಡಂಬಾಚಾರದಿಂದ 2-2 3-3 ವರ್ಷಕ್ಕೆ ಚುನಾವಣೆ ಮಾಡಿ ಆ ಚುನಾವಣೆಯ ಖರ್ಚು ವೆಚ್ಚ ತೆರಿಗೆಯ ಹಣ ನಮ್ಮ ತಲೆ ಮೇಲೆ ಹಾಕಿ ಇಂಥದೊಂದು ಘೋರ ಅನ್ಯಾಯ ಅಪರಾಧ ಕೆಲಸಗಳಲ್ಲಿ ತೊಡಗಿದಂಥ ಈ ರಾಜಕಾರಣಿಗಳನ್ನ ಬಹಿಷ್ಕಾರ ಹಾಕುವಂಥ ಕಾಲವು ಬರ್ಬೋದು ವೀಕ್ಷಕರೇ. ಇದನ್ನು ಬಹಳ ಸೂಕ್ಷ್ಮವಾಗಿ ಇವತ್ತು ನೀವೆಲ್ಲರೂ ಅವಲೋಕಿಸುತ್ತಿದ್ದೀರಾ. ಯಾಕಪ್ಪ ಇವರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಷ್ಟೊಂದು ದೊಡ್ಡ ಒಂದು ಜನಸೇವಕನಾಗಿ, ಜನತಾ ಪ್ರತಿನಿಧಿಯಾಗಿ ಜನರ ಸೇವೆ ಮಾಡುವುದನ್ನು ಬಿಟ್ಟು ಪದೇ ಪದೇ ಚುನಾವಣೆಯನ್ನು ನಮ್ಮ ತಲೆ ಮೇಲೆ ಏಕೆ ಹೇರ್ತಾ ಇದ್ದಾರೆ? ಈಗ ನೋಡಿ, ಈ ಜನಸೇವಕರಿಗೆ ಒಂದು ಸುಪ್ರೀಂ ಕೋರ್ಟ್ದಲ್ಲಿ ಒಂದು PLI ಆಗಿದೆ, ಸಾರ್ವಜನಿಕ ಹಿತಾಸಕ್ತಿ ದೂರು ಒಂದು ದಾಖಲಾಗಿದೆ. ಅದು ನಿರ್ಣಯಕ್ಕೆ ಬರುತ್ತೆ. ಯಾವ ದೂರು ದಾಖಲು ಅದನ್ನು ಬಹಳ ಸೂಕ್ಷ್ಮವಾಗಿ ಹೇಳ್ತೀನಿ ಕೇಳಿ, ಅದನ್ನು ಬಹಳ ಸಂಕ್ಷಿಪ್ತದಲ್ಲಿ ವಿವರವಾಗಿ ಹೇಳ್ತೀನಿ, ಯಾಕಂದ್ರೆ ನಿಮಗೂ ಇದ್ರ ಬಗ್ಗೆ ಅರ್ಥ ಇರಬೇಕು. ಒಂದು ಸಾರ್ವಜನಿಕ ಹಿತಾಸಕ್ತಿ, ಒಬ್ಬರು ಸಾಮಾಜಿಕ ಕಾರ್ಯಕರ್ತರು ಸುಪ್ರೀಂ ಕೋರ್ಟ್ದಲ್ಲಿ ಒಂದು ಅರ್ಜಿ ದಾಖಲಿಸಿದ್ದು, ಆ ಸುಪ್ರೀಂ ಕೋರ್ಟು ಇನ್ನು ಕೆಲವೇ ದಿನಗಳಲ್ಲಿ ನಿರ್ಣಯ ಕೊಡೋದಿದೆ. ಒಬ್ಬ ಶಾಸಕ ಮತ್ತು ಒಬ್ಬ ಸಂಸತ್ ಸದಸ್ಯ, ಒಬ್ಬ ಮಂತ್ರಿ, ಇವನು ಜನಸೇವಕ ಅಂತ ಪ್ರಮಾಣವಚನ ತೆಗೆದುಕೊಂಡಿರ್ತಾನೆ. ಜನತೆಗೋಸ್ಕರ ತನ್ನ ಗಡಿ ರಕ್ಷಣೆಗಾಗಿ, ಜನತಾ ಅದಾಲತದಲ್ಲಿ ಜನತೆಯ ಸುಖ ದುಃಖಗಳಿಗಾಗಿ ನಾನು ಸ್ಪಂದಿಸಿ ಜನಸೇವೆ ಮಾಡುತ್ತೇನೆ ಅಂತ ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ, ಸಂವಿಧಾನದ ಮೇಲೆ ಪ್ರಮಾಣ ಮಾಡುತ್ತೇನೆ ಅಂತ ಪ್ರಮಾಣವಚನ ತೆಗೆದುಕೊಂಡಿರ್ತಾನೆ.
ಆದರೆ ಇವನಿಗೆ ಯಾವ ರೀತಿಯ ಸೌಲಭ್ಯ ಮತ್ತು ವೇತನ ಭತ್ಯೆಗಳು, TA DA ಪ್ರತಿಯೊಂದು ಇವನಿಗೆ ಯಾವ ಅರ್ಹತೆಯ ಆಧಾರದ ಮೇಲೆ ಸರ್ಕಾರಿ ಖಜಾನೆಯಿಂದ ಪ್ರತಿ ತಿಂಗಳ ಒಂದು ಶಾಸಕನಿಗೆ 2ರಿಂದ 3 ಲಕ್ಷ ರೂಪಾಯಿ ವೆಚ್ಚ ಮಾಡುವುದು ಯಾವ ಸಾಧನೆಗೋಸ್ಕರ? ಇವನು ಬಂದಿದ್ದು ಜನಸೇವಕನಾಗಿ, ಜನಸೇವೆ ಮಾಡುವುದು ಇವನು ಕರ್ತವ್ಯ. ಜನಸೇವೆ ಮಾಡುವುದು ಬಿಟ್ಟು ಇವನು ವೇತನ ಪಡೆದರೆ ಇವನು ಏನು ಸರ್ಕಾರಿ ನೌಕರನ, ಸರ್ಕಾರಿ ಅಧಿಕಾರಿನ? ಇವನು ಯಾವ ರೀತಿಯ ಸ್ಪಂದನೆ ಮಾಡ್ತಾನೆ, ಯಾವ ರೀತಿಯ ಇವನು ಜನಸಮಸ್ಯೆಗಳ ಬಗ್ಗೆ ಹೋಗಿ ಅಲ್ಲಿ ಅವಲೋಕನ ಮಾಡಿ ಯಾವ ನಿರ್ಣಯಗಳನ್ನ ತೆಗೆದುಕೊಳ್ತಾನೆ? ವೀಕ್ಷಕರೇ, ಇದೊಂದು ಬಹಳ ಕೂಲಂಕುಷವಾದ ವಿಷಯ, ಬಹಳ ಮಹತ್ವವಾದ ಸೂಕ್ಷ್ಮ ವಿಷಯ. ಸಂಸತ್ ಸದಸ್ಯನಿಗೆ ಲಕ್ಷಾಂತರ ರೂಪಾಯಿ ವೇತನ ಇದೆ, ಕ್ಯಾಂಟೀನ್ದಲ್ಲಿ 20 ರೂಪಾಯಿದಲ್ಲಿ ಆಹಾರ ಸಿಗ್ತಾ ಇದೆ. ಇಲ್ಲಿ ಬೆಂಗಳೂರಲ್ಲಿ ಅವರಿಗೆ ಪ್ರತಿಯೊಂದು ವಸತಿ ಸೌಲಭ್ಯ, ಪ್ರತಿ ಕಿಲೋಮೀಟರ್ಗೆ ಇಂತಿಷ್ಟು TA DA, ಒಂದು ಅಧಿವೇಶನ ನಡೆಯಬೇಕಾದ್ರೆ ಪ್ರತಿ ದಿನಕ್ಕೆ ಇಂತಿಷ್ಟು ಭತ್ಯೆ, ಯಾವ ಭತ್ಯೆ ಇವರು ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿಗಳು ನಮ್ಮ ತೆರಿಗೆ ಹಣದಿಂದ, ನಾವು ಕಟ್ಟಿದಂಥ ತೆರಿಗೆ ಹಣದಿಂದ ವ್ಯಯವಾಗ್ತಾ ಇದೆ. ಈ ವೆಚ್ಚಗಳನ್ನು ಸರಿದೂಗಿಸಲು, ಇದನ್ನು ನಿಷೇಧಗೊಳಿಸಲು ಒಂದು PLI ಹಾಕಿದ್ದು ಮಾನ್ಯ ಸುಪ್ರೀಂ ಕೋರ್ಟ್ ಒಳ್ಳೆಯ ನಿರ್ಣಯ ಆದೇಶ ಕೊಡುತ್ತದೆ ಅಂತ ನಾವು ಎಲ್ಲರೂ ಪ್ರಾರ್ಥಿಸೋಣ. ಯಾಕೆಂದ್ರೆ ಇದಕ್ಕೆ ಕಡಿವಾಣ ಆಗಲೇಬೇಕು. ಪ್ರತಿ ಕರ್ನಾಟಕ ಒಂದು ರಾಜ್ಯದ ಹೇಳ್ತೀನಿ, 224 ಶಾಸಕರು, 25-30 ಮಂತ್ರಿಗಳು, ಮುಖ್ಯಮಂತ್ರಿಗಳು, ಇವರ ಎಸ್ಕಾಟು, ಇವರ ಮನೆಯ ವೈಭವೀಕರಣ, ಪ್ರತಿಯೊಂದು ಸಾರಿ ಮಂತ್ರಿ ಆದಾಗ ಆಧುನೀಕರಣ ಕೊಠಡಿಗಳು, ಇಂಥ ಜನಸೇವಕರಿಗೆ ಸರ್ಕಾರದ ಸವಲತ್ತು ಯಾಕೆ ಕೊಡಬೇಕು ವೀಕ್ಷಕರೇ? ಇದೊಂದು ಬಹಳ ಯಕ್ಷ ಪ್ರಶ್ನೆ. ನಾವು ಜನಸೇವಕರಂತ ಪ್ರಮಾಣ ವಚನ ತೆಗೆದುಕೊಂಡು ಜನಸೇವೆಯನ್ನು ಮಾಡೋದು ಬಿಟ್ಟು ಭತ್ಯೆಗಳಿಗಾಗಿ ಯಾಕೆ ಆಸೆ ಪಡೋದು? ಪ್ರತಿಯೊಂದು ಒಂದೊಂದು ಕಮಿಟಿಯಲ್ಲಿ ಇವರು ಮೀಟಿಂಗ್ದಲ್ಲಿ ಹಾಜರಾಗ್ತಾರೆ. 20,000 30,000 ಒಂದೊಂದು ಭತ್ಯೆ ಆಗುತ್ತೆ. ಕಾರು, ವಾಹನ ಬಾಡಿಗೆ, ರೈಲು, ವಿಮಾನ, ಪ್ರತಿಯೊಂದು ಟಿಕೆಟ್ ಇವರು ಸಂಸತ್ ಸದಸ್ಯರಿಗೆ ಮತ್ತು ಶಾಸಕರಿಗೆ ಕೊಡೋದು ಏನು ಅವಶ್ಯಕತೆ ಇದೆ? ಜನತಾ ಜನಾರ್ದನ ಸೇವೆ ಅಂತ ಜನಸೇವೆ ಮಾಡುವ ವ್ಯಕ್ತಿ, ಅವನು ಶಾಸಕರಿರಲಿ, ಮಂತ್ರಿ ಇರಲಿ, ಸಂಸತ್ ಸದಸ್ಯ ಇರಲಿ, ಇವನು ವೇತನ ಪಡೆಯೋದು ಯಾತಕ್ಕೆ? ಆ ವೇತನ ಪಡೆದು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ನಮಗೆ ತೆರಿಗೆ ಹಣ ರೂಪದಲ್ಲಿ ಹಾಕೋದು ಇದು ನಮಗೆ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಚುನಾವಣೆ ನಿಲ್ಲೋದು ಬೇಡ. ಯಾಕೆ ನಿಲ್ತೀರಾ ಚುನಾವಣೆ? ಇವರು ತಮ್ಮ ಭತ್ಯೆಗಳನ್ನ ಹೆಚ್ಚಿಗೆ ಮಾಡುವಗೋಸ್ಕರ ಮಸೂದೆ ಪಾಸ್ ಮಾಡುವಾಗ ಯಾವುದೇ ಪಕ್ಷ ಭೇದವಿಲ್ಲದೆ ಕೈ ಎತ್ತಿ ಎಲ್ಲರೂ ಅದನ್ನು ಒಮ್ಮತದಿಂದ ಒಂದೇ ಧ್ವನಿಯಿಂದ ಸ್ವೀಕಾರ ಮಾಡ್ತಾರೆ. ನೋಡಿ ವೀಕ್ಷಕರೇ, ಅದೇ ಜನಸಾಮಾನ್ಯ ಒಂದು ಕೆಲವು ಬೆಲೆ ಏರಿಕೆ ಆದ ನಂತರ ಏನೋ ಒಂದು ಆಂದೋಲನ ಮಾಡಿದರೆ, ಯಾವುದೇ ಒಂದು ರೈತಾಪಿ ಜನ ಗೊಬ್ಬರ ಬೆಲೆ ಏರಿದರೆ, ಕಬ್ಬಿನ ಬೆಲೆ ಕಡಿಮೆ ಕೊಟ್ಟರೆ, ಅವನು ಏನಾದರೂ ಆಂದೋಲನ ಮಾಡಿದರೆ ಅವನಿಗೆ ಲಾಠಿ ಚಾರ್ಜು, ಗೋಳಿಬಾರದಂತ ಘೋರ ಅನ್ಯಾಯದ ಅಪರಾಧಿಕ ಒಂದು ಕಾನೂನನ್ನು ಜಾರಿಗೆ ಮಾಡ್ತಾರೆ. ಇದು ಯಕ್ಷ ಪ್ರಶ್ನೆ. ಯಾಕಂದ್ರೆ 500ಕ್ಕಿಂತಲೂ ಹೆಚ್ಚು ನಮ್ಮ ಸಂಸತ್ ಸದಸ್ಯರು, ರಾಜ್ಯಸಭಾ ಸದಸ್ಯರು ಎಲ್ಲರೂ ಕೂಡಿ 700 ಜನರು ಇಲ್ಲಿ ಆ ಭಾರತೀಯ ಕನಿಷ್ಠ 30-32 ರಾಜ್ಯಗಳಲ್ಲಿ ಸಾವಿರಾರು ಶಾಸಕರ ಭತ್ಯೆ ಮತ್ತು ವೇತನಗಳನ್ನ ತಡೆ ಹಿಡಿಬೇಕಂತ ಒಬ್ಬ ಸಮಾಜ ಕಾರ್ಯಕರ್ತ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದು ತುಂಬಾ ಅದ್ಭುತ ಕಾರ್ಯ. ಆ ಸಮಾಜ ಕಾರ್ಯಕರ್ತನ ಅರ್ಜಿ ತಕ್ಷಣ ಸುಪ್ರೀಂ ಕೋರ್ಟ್ ವಿಲೆ ಮಾಡುತ್ತೆ, ಆದೇಶ ಒಳ್ಳೇದು ಬರುತ್ತೆ ಅಂತ ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಯಾಕಂದ್ರೆ ಸಾವಿರಾರು ಕೋಟಿ ಬಾಬ್ತನ್ನ ಸರ್ಕಾರಿ ಖಜಾನೆಯಿಂದ ಲೂಟಿ ಮಾಡುತ್ತಿರುವುದು ಇದು ನಿಲ್ಬೇಕು. ಅದೇ ಹಣವನ್ನ ಸಾರ್ವಜನಿಕ ಕ್ಷೇತ್ರಕ್ಕೆ ಕೊಟ್ರೆ, ಇವರು ನಾಮಪತ್ರ ಸಲ್ಲಿಸುವಾಗ ನೋಡಿ, ನಂದು 100 ಕೋಟಿ ಆಸ್ತಿ ಇದೆ, 500 ಕೋಟಿ ಆಸ್ತಿ ಇದೆ, 1000 ಕೋಟಿ ಆಸ್ತಿ ಇದೆ, 1200 ಕೋಟಿ ಆಸ್ತಿ ಇದೆ, ಇಷ್ಟೆಲ್ಲ ಆಸ್ತಿವಂತರಿದ್ದರೂ ಸಾಲವನ್ನ ಹೆಂಡತಿ ಮಕ್ಕಳ ಹೆಸರಲ್ಲೇ ಸಾಲ ತೋರಿಸ್ತಾರೆ. ಆದರೆ ಇಲ್ಲಿ ಜನಸೇವಕ ಲಕ್ಷ 2 ಲಕ್ಷ ವೇತನಕ್ಕಾಗಿ ಯಾಕೆ ಬರ್ತಾನೆ? ಇದು ಒಂದು ಬಹಳ ಇಂಪಾರ್ಟೆಂಟ್ ವಿಷಯ. ಇದನ್ನೆಲ್ಲ ನಿಲ್ಬೇಕು, ತಡೆ ಹಿಡಿಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ರೈಲು ಮಂತ್ರಿ ಇದ್ದಾಗ ಅವರು ತನ್ನ ಹೆಂಡತಿಯನ್ನ ತೆಗೆದುಕೊಂಡು ಸಾಮಾನ್ಯ ದರ್ಜೆ ಬೋಗಿಯಲ್ಲಿ ಹೋಗುವಾಗ, ಅವರ ಪ್ರಯಾಣ ಮಾಡುವಾಗ ಯಾರಿಗೂ ಗೊತ್ತಾಗ್ಲಿಲ್ಲ ಅಂತೆ ರೈಲ್ವೆ ಮಂತ್ರಿ ಈ ಟ್ರೈನ್ದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರಂತೆ. ಆವಾಗ ಒಬ್ರು ಬಂದರು, ಅವರ ಹೆಂಡತಿಗೆ, ಅವರ ಧರ್ಮಪತ್ನಿಗೆ ಕೇಳಿದ್ರಂತೆ, ಏನು ಮಿನಿಸ್ಟ್ರು ಮಂತ್ರಿಗಳು ರೈಲ್ದಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ಅಂತ ಸಾಮಾನ್ಯ ದರ್ಜೆಯಲ್ಲಿ ಅಂತ. ಹಾಗಾದ್ರೆ ಏನಪ್ಪ ಇದು, ನಮ್ಮ ಯಜಮಾನರು ರೈಲ್ ಮಂತ್ರಿ ಆಗಿಬಿಟ್ಟಿದ್ದಾರೆ, ಇಂಥ ಸಾಮಾನ್ಯ ದರ್ಜೆ ಅಂತ. ಅವರು ಇಷ್ಟೊಂದು ವಿಪರ್ಯಾಸ ಪಡುವಂಥ ವ್ಯಕ್ತಿ ಸೈಕಲ್ ಮೇಲೆ ಹೋಗಿ ಪಾರ್ಲಿಮೆಂಟ್ ಪ್ರವೇಶ ಮಾಡಿದಂಥ ಇಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಪ್ರತಿಯೊಂದು ಸಿದ್ಧಾಂತಗಳನ್ನ ಅಳವಡಿಸಿಕೊಳ್ಳುವಂಥ ಇವತ್ತು ಶಾಸಕನಿದಾನ, ಸಂಸತ್ ಸದಸ್ಯ ಇದಾನ, ಮಂತ್ರಿ ಇದಾನ. ಯಾವ ರೀತಿ ಇವರು ಸವಲತ್ತುಗಳನ್ನ ಪಡಿತಾರೆ? VVIP quota, VIP quota, ವಿಮಾನ ನಿಲ್ಬಹುದು ಇವರಿಗೋಸ್ಕರ, ರೈಲು ನಿಲ್ಬಹುದು ಇವರಿಗೋಸ್ಕರ. ಒಂದು ಚಿಕ್ಕ ಅಪಘಾತ ಆದ ತಕ್ಷಣ ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ ಮಂತ್ರಿಗೆ ತಮ್ಮ ಸ್ಥಾನವನ್ನು ರಾಜೀನಾಮೆ ಕೊಟ್ಟಂತ ಒಂದು ಧೀಮಂತ ನಾಯಕ. ಇಂಥ ನಾಯಕರು ನಮ್ಮಲ್ಲಿ ಯಾವಾಗ ಹುಡ್ತಾರೆ? ರಾಜಕಾರಣ ಪರಿಶುದ್ಧ ಆಗಬೇಕು, ರಾಜಕಾರಣ ಪುನರಾವರ್ತನೆ ಆಗಬೇಕು, ಫಿಲ್ಟರ್ ಆಗಬೇಕು. ಕಲ್ಮಶ ಆಗಿದೆ ಎಲ್ಲ ರಾಜಕಾರಣಿಗಳಲ್ಲಿ. ಕೇವಲ ದುಡ್ಡು ಮಾಡೋದು, ಆಸ್ತಿ ಮಾಡೋದು, ಆಸ್ತಿಗಳಲ್ಲಿ ಪೈಪೋಟಿ ಮಾಡೋದು, ಆ ಫ್ಯಾಕ್ಟ್ರಿ ಹಾಕೋದು, ಈ ಫ್ಯಾಕ್ಟ್ರಿ ಹಾಕೋದು, ಇಂಥವು ಎಲ್ಲ ದುರಾಲೋಚನೆಗಳಿಂದ ಇವತ್ತು ಭಾರತದ ಒಂದು ಪ್ರಜಾಪ್ರಭುತ್ವದ ಒಂದು ರಾಜಕೀಯ ರಂಗವನ್ನ ಕಲ್ಮಶ ಮಾಡಿದಂಥ ಇಂಥವರನ್ನ ಇದನ್ನ ಸೆದೆ ಬಡಿಲಿಕ್ಕೆ ಜಾಗೃತ ಮತದಾರ, ಬುದ್ಧಿಜೀವಿಗಳು, ಸಾಹಿತಿಗಳು, ಪತ್ರಿಕೋದ್ಯಮಿಗಳು, ಪ್ರತಿಯೊಂದು ಶಿಕ್ಷಿತ ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಂಥ ಎಲ್ಲ ಜನರು ಇವರಿಗೆ ಬಹಿಷ್ಕಾರ ಹಾಕುವಂತ ಕಾಲ ಇನ್ನು ಕೆಲವೇ ದಿನಗಳಲ್ಲಿ ಬರುತ್ತೆ. ಯಾಕಂದ್ರೆ ಈಗ ಸತೀಶ್ ಜಾರಕಿಹೊಳಿ ಅವರ ಪರಿಣಾಮಕಾರಿ ವಿಷಯಗಳನ್ನು ನಾನು ಮತ್ತೆ ಅಲ್ಲಿಗೆ ಬರ್ತೀನಿ. ಇವತ್ತು ಗೋಕಾಕದಲ್ಲಿ ಮತ್ತೆ ಕಾಂಗ್ರೆಸ್ ಪುನರುಜ್ಜೀವನದ ಒಂದು ಕಾರ್ಯಕರ್ತರ ಸಭೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕರ್ತರಿಗೆ ಹುರಿದುಂಬಿಸ್ತಾ ಇದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ಮತ್ತೆ ಚುನಾವಣೆ ಎದುರಾಗಬಹುದು. ಅವು ಯಾವ ರೀತಿ ನಾವು ಕಾರ್ಯರೂಪಣೆ ಮಾಡಬೇಕು, ಗ್ರಾಮ ಪಂಚಾಯಿತಿ ಎಲೆಕ್ಷನ್ಗಳು ಸಹಿತ ಮಾರ್ಚ್ ಏಪ್ರಿಲ್ದಲ್ಲಿ ಬರುತ್ತೆ. ಆ ಎಲೆಕ್ಷನ್ಗಳು ಸಹಿತ ಅದರಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಿಂದ ಒಂದು ಸಕ್ರಿಯ ಕಾರ್ಯಪಡೆಯನ್ನ ಇವತ್ತು ಲಕ್ಕನ್ ಮತ್ತು ಸತೀಶ್ ಜಾರಕಿಹೊಳಿ ಅವರು ಗೋಕಾಕದಲ್ಲಿ ತಮ್ಮ ಸಭೆ, ತಮ್ಮ ಕಾರ್ಯಕರ್ತರ ಆಯೋಜನಾ ಸಭೆಯಲ್ಲಿ ಯಾವ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ, ಯಾವ ರೀತಿ ಅವರು ಮಾತಾಡಿದ್ದಾರೆ ನೀವು ದೃಶ್ಯದಲ್ಲಿ ನೋಡಬಹುದು. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ವೀಕ್ಷಕರೇ, ಕೆಲವು ಚುನಾವಣಾ ಆಯೋಗ ಗ್ರಾಮ ಪಂಚಾಯಿತಿ ಚುನಾವಣೆಗೆ PUC ಪಾಸಾಗಿರ್ಬೇಕಂತ ಒಂದು ಸುತ್ತೋಲೆ ಹೊರಡಿಸಿದೆ. ಅದೇ ರೀತಿ ಶಾಸಕನಿಗೆ ಒಂದು ಪದವೀಧರ ಆಗಬೇಕು, ಮಂತ್ರಿ ಆಗಲಿಕ್ಕೆ ಅವನು ದೊಡ್ಡ ಒಂದು ಮತ್ತೆ MA MCom ಅಂತ ಒಂದು ಉನ್ನತ ಸ್ಥಾನವನ್ನು ವಹಿಸಬೇಕು ಅಂತ ವಿದ್ಯಾರ್ಥಿ ಇದ್ದವರಿಗೆ ಮಾತ್ರ ಮಂತ್ರಿ ಮತ್ತು ಶಾಸಕ ಆಗಲಿಕ್ಕೆ ಅರ್ಹ ಅಂತ ಸುತ್ತೋಲೆ ಹೊರಡಿಸಿದರೆ ಇವರಿಗೆ ಎಲ್ಲರಿಗೂ ಗೊತ್ತಾಗ್ತದೆ. ಇಲ್ಲಿ ಏನಾಗ್ಬಿಟ್ಟಿದೆ, ಇವರು ಅನಕ್ಷರಸ್ಥರಾಗಿ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ನಿದ್ರಾಹೀನ ಸ್ಥಿತಿಯಲ್ಲಿ ಪ್ರಚಲಿತ ಸಮಸ್ಯೆಗಳ ಬಗ್ಗೆ, ಯಾವುದೇ ಒಂದು ನಮ್ಮ ರಾಜ್ಯದ ಸುಧಾರಣೆ ಬಗ್ಗೆ, ನಮ್ಮ ಗಡಿ ರಕ್ಷಣೆ ಬಗ್ಗೆ ಯಾವ ರೀತಿಯ ಪರಿಣಾಮಕಾರಿ ಕಾರ್ಯಗಳನ್ನು ಮಾಡದೆ ಆರಾಮಾಗಿ ಇವರು ನಿದ್ದೆ ಮಾಡುತ್ತಿರುವುದು ದೃಶ್ಯಗಳನ್ನು ನೀವು ಪ್ರತಿ ಸಾರಿ ಪತ್ರಿಕೆಯಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಬಹಳ ಇಂಪಾರ್ಟೆಂಟ್ ಸುದ್ದಿ ಇವತ್ತು. ಮತ್ತೆ ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ರಾಜಕಾರಣ ಕೊನೆ ಆಗಬೇಕು, ಎಂಥ ಕೊನೆ ಆಗಬೇಕು, ಕಲ್ಮಶ ವಾತಾವರಣದಿಂದ ಕೊನೆ ಆಗಬೇಕು. ಇದು ನಮ್ಮ ನಂಬರ್ 1 ಚಾನಲ್ದಿಂದ ಅಭಿಯಾನ ಪ್ರಾರಂಭ. ಇದು ಎಲ್ರಿಗೂ ಮುಟ್ಟುವಂತ ವಿಷಯ. ಈಗ ಗೋಕಾಕ್ದಲ್ಲಿ ಯಾವ ತಿರುವು ಪಡೆಯುತ್ತೆ, 12 ಅನರ್ಹ ಶಾಸಕರು ಅರ್ಹರಾಗಿದ್ದಾರೆ, ಅವರು ಯಾವ ಮಂತ್ರಿಗಳನ್ನ ಪಡಿತಾರೆ, ಪಡೆಯೋದಿಲ್ಲವೋ, ಮತ್ತೆ ಸರ್ಕಾರ ಅಲ್ಲೋಲ್ ಕಲ್ಲೋಲಾಗುತ್ತೋ, ಯಾವ ತಿರುವು ಪಡೆಯುತ್ತೆ, ಮತ್ತೆ ದೃಷ್ಟಿ ಎಲ್ಲರದು ಬೆಂಗಳೂರಿನಿತ್ತ. ಅಮಿತ್ ಶಾ ಮತ್ತು ಮೋದಿ ಯಾವ ನಿರ್ಣಯ ತೆಗೆದುಕೊಳ್ತಾರೆ, ಯಾವ ಆದೇಶಗಳನ್ನ ಮಾಡ್ತಾರೆ, RSS ಸಿದ್ಧಾಂತ ಏನು ಹೇಳುತ್ತೆ, ಇವರಿಗೆ ಯಾವ ಮಂತ್ರಿ ಸ್ಥಾನ ಕೊಡ್ತಾರೋ, ಯಾರ್ಯಾರು ಅಡ್ಗಾಲ್ ಹಾಕ್ತಾರೋ, ವಿಚಿತ್ರವಾದ ಅದ್ಭುತ ಘಟನೆಗಳು ಕರ್ನಾಟಕ ರಾಜ್ಯದಲ್ಲಿ ಜರುಗಬಹುದು ವೀಕ್ಷಕರೇ. ನಾವು ಕಾದು ನೋಡೋಣ. ನಮ್ಮ ಉತ್ತರ ಕರ್ನಾಟಕದ ನಂಬರ್ 1 ಚಾನಲ್ಗೆ ನೀವು ನಂಬರ್ 1 ಆಗಿ ಲೈಕ್ ಮಾಡಿ, ನಂಬರ್ 1 ಆಗಿ ಶೇರ್ ಮಾಡಿ, ನಂಬರ್ 1 ಆಗಿ ಸಬ್ಸ್ಕ್ರೈಬ್ ಮಾಡಿ, ಬಲಗಡೆ ಇರುವಂಥ ಐಕಾನ್ ಬಟನ್ ಅನ್ನು ಆನ್ ಮಾಡಿ ವಿಸ್ತಾರವಾಗಿ ನೀವು ನೋಡಬಹುದು ವೀಕ್ಷಕರೇ. ನಾಳೆ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರುತ್ತೇನೆ. ಇದು ಚಾನಲ್ ನಿಮ್ಮ ಆಸ್ತಿ. ನಮಸ್ಕಾರ ವೀಕ್ಷಕರೇ.
ಆಗಿರುವಂಥ ನ್ಯೂನತೆಗಳಿರ್ಬೋದು, ಮುಂದಿನ ಸಂಘಟನೆ ಬರ ಚರ್ಚೆಗೆ ಇವತ್ತು ಈ ಸಭೆಯನ್ನು ಆಹ್ವಾನ ಮಾಡಿದ್ದೇನೆ. ಈ ಸಭೆಯಲ್ಲಿ ಉಪಸ್ಥಿತಿರುವಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ನಿಮ್ಮೆಲ್ಲರ ಆತ್ಮೀಯರಾದ ಲಖನ್ ಜಾರಕಿಹೊಳಿ ಅವರೇ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪ್ರಕಾಶ್ ಅವರೇ, ಗೋಕಾಕ್ ಅವರೇ, ಹೊಳೇಶ್ ಅವರೇ, ಮತ್ತು ಹಿರಿಯರಾದ ಮಾರುತಪ್ಪ ಈರಣ್ಣವರೇ, ಪರಸಪ್ಪ ಅವರೇ, ಕೋಳಿ ಅವರೇ, ಶಂಕರ್ ಗಿಡ್ನವರವರೇ, ಎಲ್ಲ ನಮ್ಮ ಪಕ್ಷದ ಮುಖಂಡರೇ, ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಆತ್ಮೀಯ ಪಕ್ಷದ ಮುಖಂಡರೇ, ಈಗಾಗಲೇ ಹೊಳೇಶ್ ಅವರು, ಹಿರಿಯರಾದ ಮಾರುತಪ್ಪ ನಿರಾಣಿ ಅವರು, ಕೋಳಿ ಅವರು ಮತ್ತು ಲಖನ್ ಜಾರಕಿಹೊಳಿ ಅವರು ಕೂಡ ತಮ್ಮದೇ ಆದ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ಹಲೋ.
ಈ ದೇಶದಲ್ಲಿ ಜಗತ್ತಿನಲ್ಲಿ ಪ್ರಥಮ ಬಾರಿಗೆ ಚರ್ಚೆ ನಡೀತು, ಸೂರ್ಯ ತಿರುಗ್ತಾನೋ ಭೂಮಿ ತಿರುಗ್ತಾನೋ.
ಹ್ಞೂ, ಬರ್ರಿ. ಬರ್ರಿ ಬರ್ರಿ. ಹ್ಞೂ, ಬರ್ರಿ. ನಾ ಫಂಕ್ಷನ್ದಾಗ ಅದನ್ ಬರ್ರಿ. ಫಂಕ್ಷನ್ದಾಗ ಅದನ್ ಬರ್ರಿ. ನಾ
ಆವಾಗ ಒಬ್ಬ ವಿಜ್ಞಾನಿ ಹೇಳಿದ, ಭೂಮಿ ತಿರುಗಕ್ಕೆ ಸೂರ್ಯ ತಿರುಗಲ್ಲ ಅಂತ ಹೇಳಿದ.
ಫಂಕ್ಷನ್ದಾಗ ಅದನ್ ಬರ್ರಿ. ಈಗೇನು ಕೇಳ್ಬೇಡ್ರಿ, ಫಂಕ್ಷನ್ದಾಗ ಅದನ್, ನೀವು ಬರ್ರಿ ಹೇಳ್ತೀನಿ.
ಆವಾಗ ಅವರೆಲ್ಲ ರಾಜರು ಜನ ಕೂಡ ಎಲ್ಲ ಅವ್ನ ಗಲ್ಲಿಗೇರಿಸ್ತಾರ. ಅವನು ಭೂಮಿ ತಿರುಗ್ತಾ ಅಂತ ಹೇಳಿದಾಗ ಅವ್ನು ಗಲ್ಲಿಗೇರಿಸ್ತಾರ ಅವರು, ಸೂರ್ಯ ತಿರುಗ್ತಾ ಅಂತ ಅವ್ರ ವಾದ. 6ನೇ ಶತಮಾನದಲ್ಲಿ ಬುದ್ಧನನ್ನ ಈ ದೇಶದಿಂದ ಜನ ಓಡಿಸಿದ. ಅವನು ಓಡಿಸಿ ಬೇರೆ ವಿದೇಶಗಳಲ್ಲಿ ಪ್ರಖ್ಯಾತ ಹೊಂದಿದ ಅವನು. ಅವನೆಲ್ಲ ಈಗ ನಾವು ಪೂಜೆ ಮಾಡ್ತೀವಿ. 12ನೇ ಶತಮಾನದಲ್ಲಿ ಬಸವಣ್ಣವ್ರನ್ನ ಕಲ್ಯಾಣದಿಂದ ಓಡಿಸಿ ನಾವು.
ಚುನಾವಣೆಯಲ್ಲಿ ರಮೇಶ್ ಗೆಲುವಿಗೆ ಏನ್ ಕಾರಣ ಸರ್?
ಯಡಿಯೂರಪ್ಪ ಗೆಲ್ಲುವುದು. ರಮೇಶ್ ಜಾರಕಿಹೊಳಿ ಅವ್ರು ಹೇಳಿದ್ರೆ ಬಿಗ್ ಜೀರೋ. ಅವ್ರು ಏನು ಎರಡು ಸಲ ಕರ್ಕೊಂಡ್ಬಂದ್ರು, ಎಲ್ಲೆಲ್ಲಿ ಯಾವಾಗಲೇ ಅವ್ರು ರಾಜ ನಮ್ಮ ಕ್ಯಾನ್ವಾಸ್ ಬಂದ್ರೆ ನಾವು ಅವ್ರು ಅಷ್ಟೇ ಸೇರಿ ಮಾಡ್ತಿದ್ವಿ. 12 ಜನ ಮಂತ್ರಿಗಳು, 12 ಜನ ಶಾಸಕರು, ಮುಖ್ಯಮಂತ್ರಿಗಳು ಎಲ್ಲಾನು ಕರ್ಕೊಂಬಂದು ಎಲೆಕ್ಷನ್ ಮಾಡಿದ್ದಾರೆ. ಅದಕ್ಕಾಗಿ ಅವರು ಗೆಲ್ಲೋಲ್ಲ, ಯಡಿಯೂರಪ್ಪ ಅವರು ಗೆಲ್ಲುವುದು.
ಮುಂದಿನ ಸಾರ್ವತ್ರಿಕ ಚುನಾವಣೆಗೆ ಇಂದಿನ ದಿನ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಇಂದಿನ ತಯಾರಿ ಮಾಡ್ತೇವೆ ನಾವು, ಇಂದಿನ ತಯಾರಿ ಸ್ಟಾರ್ಟ್ ನಮ್ದು. ಯಾಕಂದ್ರೆ ನಾವು ಗೆಲ್ಲಬೇಕಾಗಿತ್ತು. ಯಡಿಯೂರಪ್ಪ ಬಂದ ಮೇಲೆ ಸ್ವಲ್ಪ ಮತಗಳು ವಿಭಜನೆ ಆಗಿ ಸ್ವಲ್ಪ ಬ್ಲ್ಯಾಕ್ ಮೇಲ್ ತಂದ ಜನಕ್ಕೆ ಹರಿಸೋದು, ಎಲ್ಲ ಒಂದೇ ಒಂದೇ ಅಪಪ್ರಚಾರ ಮಾಡೋದು. ಈಗ ನೋಡಿ, ನಾವು ಸಂತೋಷ ಇರೋದ್ರಲ್ಲಿ ಅವ್ರು ಯಾರೋ ಡ್ರೈವರ್, ಅವ್ರು ಯಾರೋ ಅಂಗಡಿ ಯಾರೋ ಬಿಚ್ಚಾನ ಅವನ ಹೆಸರಾಗಿ ನಾವು ಅವ್ನು ಕೇಳಿದ್ರಾಗಿಲ್ಲ, ನಾ ಬಿಟ್ಟಿಲ್ಲ ತಾನು. ಈ ಥರ ಎಲ್ಲ ಮಾಡ್ತಾರೆ. ಈಗಿಂದ ಸ್ಟಾರ್ಟ್ ಮಾಡ್ತಾರೆ ಎಲ್ಲ ಒಂದೇ ಅಂತೇಳಿ. 3 ವರ್ಷ ಇದೇ ಕೆಲಸ ಅವ್ರದ್ದು.
ಆ ಒಂದೇ ಅಂತ ಹೇಳಿದ್ರಿಂದ ಮೈನಸ್ ಆಯ್ತು ಅನ್ಸುತ್ತೆ.
ಮೈನಸ್ 20,000 ಹೋಯ್ತಲ್ಲ ನಮ್ದು ಓಟು, ಒಂದೇ ಒಂದೇ ಅಂತ ಹೇಳಿ 3,000 ಓಟ್ ಕಳೆದ್ರ ನಮ್ದು, 20,000 ಓಟ್ ಕಳೆದ್ರ ನಮ್ದು. ನಮ್ಮ ಮೋದಿ ಜನ ಇಲ್ಲಿ ಪಾಪ.
ಈಗ ಜನರ ಸಮಸ್ಯೆ ಆಲಿಸ್ಬೇಕಂತ ಸತೀಶ್ ಜಾರಕಿಹೊಳಿ ಅವರು ಸಲಹೆ ಕೊಟ್ಟಿದ್ದಾರೆ ಸರ್, ಆ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲ, ಇರ್ತೀವಿ ಸ್ವಲ್ಪ, ಇನ್ನೂ ಸ್ವಲ್ಪ ಜಾಸ್ತಿ ಇದನ್ನ ಮಾಡೋದು ಹೇಳಿದ್ರು ಅವ್ರು.
ಜನರ ಬಗ್ಗೆ ಏನ್
ಮೊದಲು ಇಲ್ಲೇ ಇರ್ತೀವಿ ನಾವು, ಸ್ವಲ್ಪ ನಗರಸಭೆ ಪಂಚಾಯತ್ ವ್ಯವಸ್ಥೆ ಸ್ವಲ್ಪ ಜಾಸ್ತಿ ಸ್ವಲ್ಪ ಇದು ಕೊಡ್ರಿ. ಯಾಕಂದ್ರೆ ಅವರು ನಾವು ಈಗ ಸೇರ್ತಿದ್ರು, ಅವರು ಸ್ವಲ್ಪ ನೋಡ್ಕೊತಿದ್ರು, ನಾವು ನೋಡ್ಕೊತಿದ್ರು. ಈಗ ನಾವು ಸ್ವಲ್ಪ ಜಾಸ್ತಿ ನೋಡ್ತೀವಿ
ಸರ್, ಈಗ ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಸಚಿವ ಸ್ಥಾನ ಕೊಡ್ತಾರಂತ ಕುಮಾರಸ್ವಾಮಿ ಸರ್ಕಾರದಲ್ಲೂ ಅದೇ ಆಗಿತ್ತು.
ನೋಡಿ. ನಾವು BJP ಅವರು ಪ್ರತಿಪಕ್ಷ, ನಾವು ಅದನ್ನು ನಾವು ಒಂದು ಅವ್ರಿಗೆ ಮುಖ್ಯಮಂತ್ರಿ ಹೇಳ್ತೀವಿ, ಇವ್ರು ಪೌರಾಡಳಿತ ಕೊಟ್ರೇನೆ ನಿಮ್ಮ ಸರ್ಕಾರ ಸ್ಥಿರ ಇರ್ಬೇಕು. ಜಲಸಂಪನ್ಮೂಲ ಅದು ಕೊಟ್ರೆ ಜಲದಲ್ಲಿ ಪಕ್ಷ, ಸಂಪನ್ಮೂಲದಲ್ಲಿ ಇವ್ರು ಹಾಕಾರ.
ಅಂದ್ರೆ ಇವರು ಜಲಸಂಪನ್ಮೂಲ ನಿಭಾಯಿಸೋ ತಾಕತ್ತಿಲ್ಲ ಅಂತೀರಿ ಸರ್?
ಅಲ್ಲಿ ಕಾವೇರಿ ವಿಷಯ ಬಂದ್ರೆ ಈ ಮನುಷ್ಯ ಇಲ್ಲಿ ಗೋಕಾಕದಲ್ಲಿ ಬೇದ್ರೆ ಅಲ್ಲಿ ಬೇದ್ರೆ ಸರ್ಕಾರನ ಗಡಗಡ. ಅದಕ್ಕಾಗಿ ಇವ್ರು ಕೊಡಬಾರ್ದು. ಕೊಟ್ರು ಸರ್ಕಾರ ಸೂಕ್ಷ್ಮ, ಅತಿ ಸೂಕ್ಷ್ಮ ಇರ್ತೈತೆ. ಮತ್ತೆ ಏರ್ಪೋರ್ಟ್ದಲ್ಲಿ ಉತ್ತರ ಕೊಟ್ಟಂಗೆ ಕೊಟ್ಟು ಬಿಟ್ರೆ ಹೆಂಗ್ರಿ?
ಏನಂತ
ಏರ್ಪೋರ್ಟ್ ಉತ್ತರ ಕೊಡ್ತಾರಲ್ಲ ಬಂದ, ಆ ಥರ ಕೊಟ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಇವ್ರು ಸರ್ಕಾರ 3 ವರ್ಷ ಸೇಫ್ ಆಗಿರ್ಬೇಕಂದ್ರೆ ಇವರು ಪೌರಾಡಳಿತ ಖಾತೆ ಕೊಡಬೇಕು. ನೋಡಿ, ಕುಮಾರಸ್ವಾಮಿ ಅವರು ರಗಡಿ ಬರ್ತಾ ಬಿಡ, ಅವ್ರು ಕೊಡೋದಿಲ್ಲ. ಸರ್ಕಾರ ಹೋದ್ರೆ ಹೋಗ್ಲಿ ಆತ ಮಾಡೋದಿಲ್ಲ. ಆ ಥರ ಗಟ್ಟಿ ನಿರ್ಧಾರ ತಗೋಬೇಕು.
ಜ್ಞಾನ ಇಲ್ಲ ಅಂತ
ಅದೇ ಥರ ಆಯ್ತಲ್ಲ ಈಗ. ಯಾಕಂದ್ರೆ ಈಗ
ಯಾಕಂದ್ರೆ ರಾಜ್ಯಗಳ ಸಮಸ್ಯೆಗಳಿದ್ದಾವೆ ಸರ್ ನೀರಾವರಿ
ಮಹದಾಯಿ ವಿವಾದ ಇರ್ಬೋದು.
ಅದಾದ ಬಗೆಹರ್ಸಕ್ಕಾಗೋದಿಲ್ಲ. ಅವ್ರ ಕೊಟ್ರೆ ಅಷ್ಟು ಚಲೋ ಅಷ್ಟು ಅಷ್ಟೇ.
ಅಷ್ಟೇ ಕಾರ್ಪೊರೇಷನ್ ಕೂಡ.
ನಗರಸಭೆ ಕಾರ್ಪೊರೇಷನ್ ಅಲ್ಲದ, ನಗರಾಭಿವೃದ್ಧಿ ನಗರ ಕಾರ್ಪೊರೇಷನ್ ಬಂದಿದೆ. ನಗರಸಭೆ, ಪಟ್ಟಣ ಪಂಚಾಯತಿ, ಪುರಸಭೆ ಅದಕ್ಕೆ ಸೀಮಿತ ಅಷ್ಟೇ ಕೊಡಬೇಕು. ಅದಕ್ಕಾಗಿ ಇವ್ರು ಬ್ಲ್ಯಾಕ್ ಮೇಲ್ ತಂತ್ರ ನಡೆಯೋದಲ್ಲಿ ಈಗ ಒಮ್ಮೆ ರಾಜೀನಾಮೆ ಕೊಟ್ಟಂದ್ರೆ ರಾಜೀನಾಮೆ ಕೊಡೋದಿಲ್ಲ ಅವ್ರು.
ಮುಗಿಸ್ರಿ ನಾ ಮುಗಿಸ್ರಿ ಗಪ್ರಿ. ನಿಮ್ದ ಕೇಳ್ತೈತ್ರಿ ಅದ್ರ ಗಪ್ರಿ.
ಈಗ ರಾಜೀನಾಮೆ ಕೊಡೋದಿಲ್ಲ, ಇರೋ ಕಾರಣಲ್ಲ. ಯಾಕೆ ನಾವು ಅಭ್ಯರ್ಥಿ ರೆಡಿ ಇದ್ದೀವಿ. ನಿನ್ನೆ ರಾಜೀನಾಮೆ ಕೊಟ್ಟಾಗ ಬ್ಲ್ಯಾಕ್ ಮೇಲ್. ಅದಕ್ಕೆ ಸಿದ್ದರಾಮಯ್ಯ ಅವ್ರು ಹೋಗಿ ಭೇಟಿ ಆಗೋದು, ಒತ್ತಡ ಹಾಕೋದು. 3 ಬಾರಿ ಸಿದ್ದರಾಮಯ್ಯ ಫೋನ್ ತಗೊಂಡಿಲ್ಲ ಮನುಷ್ಯ. ಈಗ ಹೋಗಿ ಭೇಟಿ ಹಾಕಾದ್ರೆ ಅದು ಮತ್ತು ಅವ್ರೆಲ್ಲ 17-15 ಜನ ಶಾಸಕ ಕರ್ಕೊಂಡು ಹೋಗಿ ಭೇಟಿ ಆಗ್ಬೇಕಾಯ್ತು. ಅವ್ರು ಒಬ್ಬರೇ ಹೋಗಿ ಭೇಟಿ ಹಾಕಂದ್ರೆ ಅಲ್ಲಿ ಏನೂ ಮಾತಾಡಿಲ್ಲ. ಸುಮ್ಮನೆ ಅಲ್ಲಿ ಅವ್ರ ಆರೋಗ್ಯ ವಿಷಯದಿಂದ ಬಂದ್ರು ಅಷ್ಟೇ. ಹೊರಗೆ ಬಂದು ಫೋನ್ ಕೊಡೋದು.
ನಾವ್ರು ಶಿಷ್ಯ ಆದವಿನ್ನ.
ಅವ್ರ ಶಿಷ್ಯ ಅದು ಮುಂಬೈದಾಗ ಇದ್ದಾಗ ಅವ್ರು ಅವಾಗ ಫೋನ್ ಯಾಕೆ ಫೋನ್ ತೊಗೊಂಡಿದ್ರು? ಎಲ್ಲದ ಬ್ಲ್ಯಾಕ್ ಮೇಲ್ ತಂತ್ರ ಅದು. ನಮಗೆ ಜಾರಕಿಹೊಳಿ ಫ್ಯಾಮ್ಲಿಗೆ ಅಷ್ಟೇ ಗೊತ್ತಾಗಿದೆ ಮನುಷ್ಯ ಏನು ಮಾಡ್ತಾನ ಅದು. ಈಗಾಗಲೇ ಅವ್ರು ಸೋತಂಗೆ ಆಗಿದೆ ಇಲ್ಲಿ. ಯಡಿಯೂರಪ್ಪರು ಗೆಲ್ಲುವುದು. ಅದಕ್ಕಾಗಿ ನಿಮ್ಮ ಪಕ್ಷ ಗೆದ್ದಿದ್ದ ರಮೇಶ್ ಜಾರಕಿಹೊಳಿ ಅವರು ಅವ್ರ ಸ್ವಂತ ವರ್ಚಸ್ ಗೆದ್ದಿಲ್ಲ. ಅದಕ್ಕಾಗಿ ಅವ್ರು ನೀವು ಹದ್ದು ಬಸ್ತಲ್ಲಿ ಇಡಬೇಕು. ನಿಮ್ಮ ಸರ್ಕಾರ ಸ್ಥಿರ ಇರ್ಬೇಕಾದ್ರೆ ಇವ್ರಿಗೆ ಹೋರಾಟ ಖಾತೆ ಕೊಟ್ಟರೆ 3 ವರ್ಷ ಇವರ ಮೆತ್ತಗೆ ಇರ್ತಾರೋ ಮತ್ತು ಸರ್ಕಾರನು ಸೇಫ್ ಆಗಿರ್ತದೆ ಅಂತೇಳಿ ನಾವು ಯಡಿಯೂರಪ್ಪರಿಗೆ ಮನವಿ ಮಾಡ್ಕೊತೀವಿ.
ಅಂದ್ರೆ ಏನ್ ಸರ್ ಇವ್ರದ್ದು ಉದ್ದೇಶ ಏನು ಹೇಳ್ತಾರೆ
ಉದ್ದೇಶ ಏನು? ದುಡ್ಡು ಮಾಡಬೇಕು, ಅಧಿಕಾರ ಮಜಾ ಮಾಡ್ಬೇಕು ಅಷ್ಟೇ. ಮತ್ತೆ
ಸರ್, ಈಗ ಗೋಕಾಕ್ ಕ್ಷೇತ್ರದ ಅಭಿವೃದ್ಧಿಗೆ ಯಾವ ರೀತಿ ಹೋರಾಟ ಮಾಡ್ತೀರಂತ ಸರ್? ಯಾಕಂದ್ರೆ ಈಗ ಮಾಸ್ಟರ್ ಪ್ಲಾನ್ ಆಗಿರ್ಬೋದು, ಬಹಳ ಸಲ ಮೂಲ ಸೌಕರ್ಯ ಸಮಸ್ಯೆ ಇದೆ ಸರ್.
ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಬಹಳಷ್ಟು ಕಡೆ ಹಿಂದೆ ಕಳಪೆ ಕಾಮಗಾರಿ ಆಗಿದೆ.
ಹಾಂ ಸರ್,
ಸೊ ಅದನ್ನ ಆಗದಂಗೆ ಎಲ್ಲ ನೋಡ್ಕೋತೀವಿ ನಾವು. ಮತ್ತೆ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ಬೆನ್ನ
ಅದು ತನಿಖೆಗೆ ಒತ್ತಾಯ ಮಾಡೋದು ಸರ್,
ಅದಕ್ಕೆ ಈಗ ಆಲ್ರೆಡಿ ಹಳೆಯ ಕೊಟ್ಟಿದ್ದೆಲ್ಲ ಒತ್ತಾಯ ಮಾಡ್ತಾ ಇದ್ವಿ, ಹೊಸದಂಗ ಆಗದಂಗೆ ನೋಡ್ಕೊಳ್ತೀವಿ.
ಸರ್? ಈಗ ರಮೇಶ್ ಜಾರಕಿಹೊಳಿ ಅವರು ಏನು ಜಲಸಂಪನ್ಮೂಲ ಸಚಿವ ಸ್ಥಾನ ಕೊಡ್ಬೇಕನ್ನುವಂತ ಒತ್ತಾಯ ಮಾಡ್ತಾ ಇದ್ರೆ, ಆದ್ರೆ ಅದಕ್ಕೂ ಕೂಡ ಕೆಲವೊಂದಿಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಸೊ ಇದು ಯಡಿಯೂರಪ್ಪನವ್ರಿಗೆ ಒಂದ್ ಹಂತದಲ್ಲಿ ತಲೆನೋವಾಗಿ ಪರಿಣಮಿಸ್ಬೋದಾ ಅಂದ್ರೆ ನೀವು ನೋಡೋದಾದ್ರೆ
ಆ ಕಡೆ 3 ವರ್ಷವರೆಗೆ ಇದೇ ಹಣೆ ಬರೋದು. ಯಾಕಂದ್ರೆ ಇಲ್ಲಿ ಮಾಡಿದ್ದನ್ನ ಅವ್ರು ಅಲ್ಲಿ ಮಾಡ್ತಾರೆ. ಇದು 3 ವರ್ಷ ಅವ್ರಿಗೆ ತೊಂದರೆ ಸರ್ಕಾರ
ಯಾಕಂದ್ರೆ ಜನ ಈಗ ಒಂದ್ ಸೈಡ್ ಸರ್ಕಾರ ಇರ್ಲಿ ಅಂತೇಳಿ ಬೆಂಬಲ ಕೊಟ್ಟಿದ್ದಾರೆ. ಈ ಕೆಲವೊಂದಿಷ್ಟು ಶಾಸಕರು ತಮ್ಮ ಒಂದು ಸ್ವಹಿತಾಸಕ್ತಿಗೆ ಮತ್ತೆ ಈ ರೀತಿ ಸ್ಟೆಪ್ ತಗೊಳ್ಬಹುದಾ ಅಧಿಕಾರಕ್ಕಾಗಿ?
ರಾಜ್ಯದ ಜನರ ಹಿತಾಸಕ್ತಿ.
ಮಾಡೇ ಮಾಡಿ 100% ಮಾಡ್ತಾರೆ. ನಾವು ಈಗಾಗಲೇ ನಮ್ಮ ಭಾಷೆನಲ್ಲಿ ಚುನಾವಣೆ ಪೂರ್ವದಲ್ಲೇ ಹೇಳಿದೀವಿ, ಯಡಿಯೂರಪ್ಪನ ವೈಟ್ ಡ್ರೆಸ್ ಅನ್ನ ಬ್ಲ್ಯಾಕ್ ಮಾಡ್ತಾ ಅಂತ ಹೇಳಿದೀನಿ ನಾನು. ಚುನಾವಣೆ ಭಾಷೆನಲ್ಲಿ ಹೇಳಿದ್ದೀನಿ, ಮಾಡೇ ಮಾಡ್ತಾರೆ.
ಈಗ ಅದು ಆರಂಭ ಆಗಿದೆ ಅನ್ಸುತ್ತೆ ಸರ್.
ಆರಂಭ ಆಗಿದೆ, ಈಗಾಗಲೇ ಆರಂಭ ಆಗಿದೆ. ಸಿದ್ದರಾಮಯ್ಯ ಭೇಟಿ ಆಗಿರ್ಬೋದು, ಮಗ ವಿಶ್ವನಾಥ್ ಎಂಪಿಗಳಿಗೆ ಸ್ಥಾನ ಕೊಡೋದ ಒತ್ತಡ ಇರ್ಬೋದು, ಈಗಾಗಲೇ DCM ಕೊಟ್ಟಿರ್ಬೋದು, ಪ್ರಾರಂಭ ಆಗಿದೆ.
ಹೌದು.
ನಾವು ಏನಪ್ಪ, ಚುನಾವಣೆಗೋಸ್ಕರ ಮಾಡೋದ್ರಿಂದ ಜನ ನಮ್ಮ ನಂಬೋಲ್ಲ. ಸೊ ಇವತ್ತಿಂದ ನಮ್ಮ ಗುರಿಯನ್ನು ಹಿಡಿದ್ರೆ ಅವ್ರು ನಂಬಿಕೆ ಇಡ್ತಾರೆ.
ಲಖನ್ ಸರ್ ಮೇಲೆ ಬಹಳ ಜವಾಬ್ದಾರಿ,
ಯಾವ್ದು ಮಾಡ್ಲೇಬೇಕು. ಯಾಕಂದ್ರೆ MLA ಆಗೋದೇನು ಹುಡುಗಾಟಿಕೆ ಅಲ್ಲ. ಇನ್ನೂ ಕೆಲಸ ಭಾಳ ಮಾಡಬೇಕು, ಹೊರಗಡೆ ಬರಬೇಕು, ಇನ್ನೂ 3 ವರ್ಷ ಅವಕಾಶ ಇದೆ, ಕೆಲಸ ಮಾಡಬೇಕು.
ಅವ್ರ ಬೆನ್ನಿಗೆ ಯಾವತ್ತೂ ನೀವು ಇದ್ದೀರಿ
ಸರ್, ಈಗ ವಾರಕ್ಕೆ
ಇದ್ದೇ ಇದೆ, ನಾವು ಜನರ ಕೆಲಸ ಮಾಡಿದ್ರೆ ಇದ್ದೇ ಇರ್ತೀವಿ. ಯಾಕಂದ್ರೆ ಇನ್ನೂ ನಾವು ಶಕ್ತಿ ಮೀರಿ ಕೆಲಸ ಮಾಡ್ಬೇಕು. ಭಾಳ ಸಲ ಮಾಡಿದ್ವಿ.
ಸರ್, ಈಗ ವಾರಕ್ಕೆ 3 ದಿನ ಇಲ್ಲಿ ಅಂದ್ರೆ ಗೋಕಾಕದಲ್ಲಿದ್ದು ಪಕ್ಷ 2 ದಿವಸ.
ಎರಡೂ ಸಿಗ್ತೀವಿ, ಎರಡು ಸ್ವಾಮಿ ಇದ್ದೀವಿ, ಇವತ್ತು ಇರ್ತೀವಿ, ಬರ್ತಾನೆ ಇರ್ತೀವಿ. ಏನು ಅವಶ್ಯಕತೆ ಇದ್ದಾಗ ಸುತ್ತಾಗ್ತಾ ಇರ್ತೀವಿ.
ಸರ್. ಈಗ ಇಲ್ಲಿವರೆಗೂ ಒಂದೇನಕ್ಕೂ ಅಧಿಕಾರ ಇರಲಿಲ್ಲ, ಈಗ ಅವ್ರದೇ ಸರ್ಕಾರ ಇದೆ. ಸೊ ಒಂದ್ ಹಂತದಲ್ಲಿ ನಿಮ್ಗೆ ಚಾಲೆಂಜಿಂಗು, ಯಾಕಂದ್ರೆ ಹೀಗೆ ಬ್ಲ್ಯಾಕ್ ಮೇಲ್ ಮಾಡಿ ಯಾರು ನಿಮ್ಮ ಹತ್ರ ಬರ್ತಾ ಇದ್ರೆ ಅವ್ರಿಗೆಲ್ಲ ಭಯ ಮೂಡಿಸುವಂತ ಕೆಲಸ ಮಾಡ್ತಿದ್ರು. ಈಗ ಅಧಿಕಾರನೂ ಸಿಗತ್ತೆ, ಎಲ್ಲಾನು ಇರುತ್ತೆ. ಸೊ ಇದೊಂದು ಚಾಲೆಂಜಿಂಗ್ ಅನ್ಸುತ್ತೆ.
ಏನ್ ಮಾಡಲ್ಲ, ಚುನಾವಣೆಯಲ್ಲಿ ಮಾಡಿದ್ರು, ಈಗ ಮಾಡ್ತಾ ಇಲ್ಲ ಅವರು. ಅವಾಗ ಗೆಲ್ಲು ಪಂದ್ಯಕ್ಕೆ ಮಾತ್ರ ಮಾಡಿದ್ರು ಅವರು. ಈಗ ಯಾವ ರೀತಿ ತೊಂದರೆ ಕೊಡ್ತಾ ಇಲ್ಲ
ಸರ್, ಇನ್ನೊಂದು ಸಂತೋಷ್ ಜಾರಕಿಹೊಳಿ ಅವರು ಒಂದು ಪೋಸ್ಟ್ ಹಾಕಿದ್ರು.
ಇಲ್ಲ. ಅವ್ರ ಹೆಸರು ಮ್ಯಾಗ ಬಹುಶಃ ಬೇರೆಯವ್ರು ಹಾಕಿರ್ಬೇಕಾ, ಅವ್ರು ಹಾಕಿಲ್ಲ ನಮ್ಮ ಭಾವನೆ. ಅವ್ರ ಹೆಸರು ಮ್ಯಾಗ ಏನು ಪೋಸ್ಟ್ ಮಾಡ್ಲಿಕ್ಕಿಲ್ಲ, ಯಾರು ಮಾಡಿರ್ಬೋದು. ಮಾಡಿದ್ರು ಕೂಡ ಲಖನ್ ಜಾರಕಿಹೊಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಇರ್ಬೋದು, ನಮ್ಮ ಅಭಿಪ್ರಾಯ ಅಲ್ಲ.
ಅಂದ್ರೆ ಯಾವತ್ತೂ ರಾಜಕೀಯವಾಗಿ ಬ್ರದರ್ಸ್ ಒಂದಲ್ಲ ಜಾರಕಿಹೊಳಿ.
ಒಂದಲ್ಲ ಅಂತ ಈಗಲೇ ಸಾಬೀತು ಮಾಡಿದ್ವಿ ಮತ್ತು ಇವತ್ತು ಕೂಡ ಹೇಳಿ
ಯಾಕಂದ್ರೆ ಕೆಲವೊಂದಿಷ್ಟು ಜನರಿಗೆ ಎಲೆಕ್ಷನ್ ಒಳಗೆ ಇವರೆಲ್ಲ ಕಾಂಪ್ರಮೈಸ್ ಆಗ್ತಾರೆ, ಮುಗಿದ ಮೇಲೆ ಹಿಂಗೆ ಹಂಗೆ ಅನ್ನುವಂತ ಕೆಲವೊಂದಿಷ್ಟು ಮಾತುಕತೆ ಇದ್ವು. ಸೊ ಅದಕ್ಕೆ ಇವತ್ತು ಯಾವ ರೀತಿ ಅದನ್ನ ಇದು,
ಅದನ್ನೇ ಮತ್ತೆ ಸಂದೇಶ ಕೊಡ್ಲಿಕ್ಕೆ ಒಂದಲ್ಲ, ಪಕ್ಷದ ವಿಚಾರದಲ್ಲಿ ಬೇರೆ ಇದೆ, ಸ್ಪಷ್ಟ ಸಂದೇಶ ಕೊಡ್ಲಿಕ್ಕೆ ಮಾಡಿ.
ಯಾಕಂದ್ರೆ ಈ ಹಿಂದಿನಿಂದಲೂ ಕೂಡ ನೀವಾಗ್ಲಿ ಲಖನ್ ಜಾರಕಿಹೊಳಿ ಅವರಾಗ್ಲಿ ಹೋರಾಡ್ಕೊಂಡೇ ಬಂದಿದ್ದೀರಿ ಅಳಿಯ ಮಾವನ ವಿರುದ್ಧ. ಸೊ ಅದು ಯಾವತ್ತೂ ನಿಲ್ಲಲ್ಲ ಅನ್ನೋದು ಒಂದು.
ಇಲ್ಲ ಅಲ್ಲ, ಯಾವ ಕಾಲಕ್ಕೂ ಇಲ್ಲ, ಎಲ್ಲ ನಿರಂತರ ಹೋರಾಟ ಇದೆ.
ಈ ವಿಚಾರದಲ್ಲಿ ಏನ್ ಹೇಳ್ಬೋದು ಸರ್ ಜನರಿಗೆ, ಗೊಂದಲದಲ್ಲಿರುವಂತ ಜನರು?
ಗೊಂದಲದಾಗ ಯಾರಿಲ್ಲ, ಈಗಲೇ ಸ್ಪಷ್ಟವಾಗಿದೆ. ಮೊನ್ನೆ ಚುನಾವಣೆ ಆಗಿದೆ, ಇವತ್ತು ಬಂದಿದ್ದಾರೆ. ಅವ್ರ ಜನ ಅವ್ರ ಕಡೆ ಇದ್ದಾರೆ, ನಮ್ಮ ಜನ.
ರಮೇಶ್ ಜಾರಕಿಹೊಳಿ ಅವರು ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿ ಆಗ್ತಾ ಇದ್ರೆ, ಅವಾಗ ಫೋನ್ ಮಾಡಿದ್ರು ಫೋನ್ ತೆಗಿಲಿಲ್ಲ, ಭೇಟಿ ಆಗ್ಲಿಲ್ಲ. ಒಂದ್ ಕಡೆ ಆರೋಗ್ಯ ವಿಚಾರ್ಸಕ್ ಹೋಗಿತ್ತು ಒಂದ್ ಕಡೆ, ಬಟ್ ಒಬ್ಬರೇ ಹೋಗಿ ಮಾತುಕತೆ ನಡೆಸ್ಕೊಂಡ್ ಬರೋದು.
ಅದೇ ಅವ್ರು ಹೋಗೋ ಉದ್ದೇಶ ಅದೇ ಹೇಳೋದು. ಈಗ ನಿಮ್ಮ ಭಾಷೆನಲ್ಲಿ ಹೇಳಿದ್ದೀನಿ, ನಾಳೆ ಅವರು ಸದನದಲ್ಲಿ ಅಟ್ಯಾಕ್ ಮಾಡಬಾರ್ದು, ಸಾಫ್ಟ್ ಆಗಿರ್ಬೇಕು ಒಂದು. ಆಮೇಲೆ ಇನ್ನೊಂದು ಸಂದೇಶ, BJP ಅವರಿಗೆ ನೀವು ಮತ್ತೆ ನನಗೆ ಹೇಳ್ದಂಗೆ ಕೇಳದೆ ಹೋದ್ರೆ ನಾನು ಮತ್ತೆ ಕಾಂಗ್ರೆಸ್ ಕಡೆ ಹೋಗ್ತೀನಿ ಅನ್ನೋ ಸಂದೇಶ ಅಷ್ಟೇ ಕೊಡ್ಲಿಕ್ಕೆ ಅವ್ರ ಉದ್ದೇಶ.
ಅಂದ್ರೆ ಬ್ಲ್ಯಾಕ್ ಮೇಲ್ ರಾಜಕಾರಣನೇ
100% ಬಾಕಿ.
ಸರ್, ಇನ್ನೂ ಕೆಲವು ಶಾಸಕರು ಸಂಪರ್ಕದಲ್ಲಿದ್ದಾರೆ ಅಂತ ಬಿಜೆಪಿ ನಾಯಕರು ಹೇಳ್ತಾರೆ ಸರ್. ಇನ್ನೂ ಕೆಲ ಕಾಂಗ್ರೆಸ್ ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಿದ್ದಾರೆ.
ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಗೊತ್ತಿಲ್ಲ, ನೋಡೋಣ ಈ ಚುನಾವಣೆ ಹೇಗೆ. ಮತ್ತೆ ಇನ್ನು ಬೇರೆಯವ್ರ ತೊಂದು ಏನು ಮಾಡೋರು, ಈಗಾಗಲೇ ಅವ್ರದ್ದು ರಶ್ ಆಗಿದೆ, ಈಗ ಅವ್ರಿಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಬೇರೆಯವ್ರ ತೊಂದು ಏನು ಮಾಡೋರು ಅಂತ ಅವ್ರು.
ಈಗ. ಯಾಕಂದ್ರೆ ಈಗ ಒಂದ್ ಕಡೆ ಇವರು ರಮೇಶ್ ಜಾರಕಿಹೊಳಿ ಅವರು DCM ಆಕಾಂಕ್ಷಿ ಇದ್ದಾರೆ, ಇನ್ನೊಂದು ಕಡೆ ಶ್ರೀರಾಮುಲು ಕೂಡ ಈಗಾಗಲೇ ತಮ್ಮ ಒಂದು
ಒಂದ್ ಕಡೆ ಶ್ರೀರಾಮುಲು ಅವರು ಇದ್ದಾರೆ. ವಾಲ್ಮೀಕಿ ಸಮುದಾಯದಲ್ಲೇ ಇಬ್ಬರು ಮಂದಿ ಫೈಟ್ ಇದೆ ಸರ್ ಇಲ್ಲಿ ಬಿಜೆಪಿಲಿ.
ಅಲ್ಲ, ಅದು ಅವ್ರು ಯಾರು ಕೊಡೋದು ಬಿಡೋದು ಪಕ್ಷಕ್ಕೆ ವಿಚಾರ, ಅದ್ರ ಬಗ್ಗೆ ನಾವೇನು ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್
ಇಷ್ಟು ಮಾತ್ರ ಹೇಳೋದು, ರಮೇಶ್ ಜಾರಕಿಹೊಳಿ ಮಾತ್ರ ಬ್ಲ್ಯಾಕ್ ಮಾಡೋದ್ರಲ್ಲಿ ಪ್ರಶ್ನೆ ಎಲ್ಲ ಮಾಡೇ ಮಾಡ್ತಾರೆ.
ಒಂದು ವೇಳೆ ಈಗ ರಮೇಶ್ ಜಾರಕಿಹೊಳಿ ಅವರಿಗೆ DCM ಸ್ಥಾನ ಅವ್ರು ಕೇಳಿದ್ ಕೊಡ್ಲಿಲ್ಲ ಅಂದ್ರೆ ಮತ್ತೆ ಅವರು ಹಳೆ ಈ
ಕಾಂಗ್ರೆಸ್ ಕದ ತಟ್ಟಿದ್ರಿ.
ಎಲ್ಲ ಮಾಡ್ತಾರೆ ಅವ್ರೇನು. ಅಲ್ಲೇನೋ ಒಂದು 12 ಜನ ಮತ್ತೆ ಕೂಡ್ಸ್ಕೊಂಡು ಇದ್ದೇ ಇದ್ದಾರೆ. BJPಯಲ್ಲಿ ಅಸಮಾಧಾನ ಇದ್ದಾರೆ. ಯಾಕಂದ್ರೆ ಅಲ್ಲಿ ಒಂದು 20 ಜನ ಆಕಾಂಕ್ಷಿಗಳಿದ್ದಾರೆ. 6-5 ಜನ ಮಂತ್ರಿ ಕೊಡ್ಬೋದು, 15 ಜನ ಅಲ್ಲಿ ಖಾಲಿ ಆಗ್ತಾರೆ. ಇವರೊಂದು 15 ಜನ, ಸೊ 30 ಜನ ಮಾಡಿ ಅಳಗಾಡಿಸ್ತಾರೆ.
ಮತ್ತೆ ಇದು ಹಳೆ ಸಿಸ್ಟಮ್ ಮತ್ತು ಕಂಪ್ನಿ.
ಹಳೆ ಸಿಸ್ಟಮ್ ಕಂಟಿನ್ಯೂ.